ಇಲ್ಲಿ ನೋಡಿ, ಸಮಾಂತರ ಶ್ರೇಣಿಯ ಒಂದು 2 ಅಂಕದ ಒಂದು ಪ್ರಶ್ನೆ ಇದೆ. 3, 8, 13, 18 ಈ ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿದ್ದಾವೆ. ಈ ಶ್ರೇಣಿಯ ಎಷ್ಟನೇ ಪದ 78 ಆಗಿರುತ್ತದೆ ಅನ್ನೋದನ್ನು ನಾವಿಲ್ಲಿ ಕಂಡುಹಿಡಿಯಬೇಕು. ಮೊದಲನೇದಾಗಿ ಕೊಟ್ಟಿರುವ ದತ್ತವನ್ನು ನಾವು ಸರಿಯಾಗಿ ಬರ್ಕೊಳ್ಬೇಕು. That is 3, 8, 13, 18 dash dash dash. ಇದು ಒಂದು ಸಮಾಂತರ ಶ್ರೇಣಿ. ಇಲ್ಲಿ ಎ ಇದ್ದಿದ್ದು 3 ಆಗಿದೆ. ಸಾಮಾನ್ಯ ವ್ಯತ್ಯಾಸ d is equal to a2 minus a1, a3 minus a2 or a4 minus a3, ಯಾವುದಾದ್ರು ಒಂದನ್ನು ಮಾಡಿದಾಗ ನಿಮ್ಗೆ ಸಿಗುತ್ತೆ. That is 8 minus 3 is equal to 5. A is 3, d is 5. ಅದೇ ರೀತಿ ಅವ್ರು ಏನು ಕೇಳಿದಾರಪ್ಪ ಅಂತಂದ್ರೆ ಎಷ್ಟನೇ ಪದ 78 ಆಗಿರುತ್ತೆ ಅಂತ ಕೇಳಿದ್ದಾರೆ. ಹಾಗಾದ್ರೆ ನಾವು n ಅನ್ನು ಕಂಡುಹಿಡಿಬೇಕು. ಅವರು ಎಷ್ಟನೇ ಪದ 78 ಆಗಿರುತ್ತದೆ ಅಂತಂದ್ರೆ ನಾವು ಕೊನೆಯ ಪದವೇ 78 ಆಗಿರುತ್ತದೆ ಅಂತ ಕನ್ಸಿಡರ್ ಮಾಡಿ ಎ ಎನ್ ಅನ್ನ 78 ಅಂತ ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, ನಮಗೆ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅಂತಂದ್ರೆ a n is equal to a plus n minus 1 into d. ಈ ಎಲ್ಲ ಬೆಲೆಗಳನ್ನು ಇದರಲ್ಲಿ ಹಾಕಿದಾಗ ಏನಾಗುತ್ತೆ? 78 is equal to 3 plus n ಅನ್ನು ಕಂಡುಹಿಡಿಬೇಕು, n minus d is 5. ಈ 3 ಈ ಪದಗಳೊಂದಿಗೆ ಸಂಕಲನ ಆಗಿದೆ, ಅದು ಈ ಕಡೆ ಬಂತಂದ್ರೆ ಅದು ವ್ಯವಕಲನ ಆಗುತ್ತೆ. ಅದರ ಹಿಂದ್ಗಡೆ ಪ್ಲಸ್ ಚಿಹ್ನೆ ಇರುವುದರಿಂದ ಅದು ವ್ಯವಕಲನ ಆಗುತ್ತೆ. ಇಲ್ಲಿ ಏನು ಉಳಿಯುತ್ತಪ್ಪ ಅಂತಂದ್ರೆ 5 into n is 5n, 5 into minus 1 is minus 5. 78ರಲ್ಲಿ 3ನ್ನು ತೆಗೆದಾಗ 75, 5n minus 5, minus 5 ಈ ಕಡೆ ಬಂದರೆ 75 plus 5 is equal to 5n. Therefore 80 is equal to 5n. Therefore n is equal to or n is equal to 80 divided by 5, that is 5 1 za 5, 1 za 5, 3 ಹೋಯ್ತು 30 ಆಯಿತು, 5 6 za 30. Therefore ನಾವಿಲ್ಲಿ ಹೇಳ್ಬೋದು ಸಮಾಂತರ ಶ್ರೇಣಿಯ 16ನೇ ಪದ 78 ಆಗಿರುತ್ತದೆ ಅಂತ ನಾವಿಲ್ಲಿ ಹೇಳ್ಬೋದು. ಇದು ಒಂದು 2 ಅಂಕದ ಪ್ರಶ್ನೆ.